ಈಗ ಸುಮಾರು 15 ದಿವಸದಿಂದ ನಿರಂತರ ಮಳೆಯಿಂದಾಗಿ ನಮ್ಮೂರಲ್ಲಿ ಹೇರಳವಾಗಿ ಈರುಳ್ಳಿ ಬೆಳೀತಾ ಇದ್ವಿ. ತುಂಬ ನಷ್ಟ ಆಗ್ಬಿಟ್ಟಿದೆ. ಈಗ 15 ದಿವಸ ಆಯಿತು. ಈ ಸೊಳ್ಳೆಯಿಂದ ಕೊಳೆ ರೋಗ, ಇನ್ನು ಅನೇಕ ರೋಗಗಳು ಬಂದುಬಿಟ್ಟು ಎಲ್ಲ ಭಾಳ ತೊಂದರೆ ಆಗ್ಬಿಟ್ಟಿದೆ ರೈತರಿಗೆ. 50,000ರಿಂದ 60,000 ಖರ್ಚು ಮಾಡಿ ಬೆಳೆದಿದ್ದೀವಿ. ಇಷ್ಟಕ್ಕಂದು ಲಾಸ್ ಆಗೈತಿ. ಸರ್ಕಾರ ಇದಕ್ಕೆ ಸೂಕ್ತವಾದ ಪರಿಹಾರನ ಕೊಡಲೇಬೇಕು. ಹಿಂಗಾದರೆ ಈರುಳ್ಳಿ ಬೆಳೆಗಾರರು ಭಾಳ ತೊಂದರೆಗೀಡಾಗ್ಬಿಟ್ಟಿದ್ದಾರೆ ನಮ್ಮೂರಲ್ಲಿ. ಏನಾದರೂ ಮಾಡಿ ಸರ್ಕಾರ ಅತಿ ಬೇಗನೆ ಈ ಮಂಜೂರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಮಾತಾಡಿ ಸ್ವಾಮಿ, ಸಂಬಂಧಪಟ್ಟ ಅಧಿಕಾರಿ ಮಾತಾಡ್ರಿ.
ನಮಗೆ ಬರಲ್ಲ ಮಾತಾಡೋಕೆ. ಎಲ್ಲ ಹಾಳಾಗಿ ಹೋಗ್ಬಿಡುತ್ತಪ್ಪ ಅಂತ.
ಮಾತಾಡಪ್ಪ.
ಏ ಅಳಂಗಿಲ್ಲ ಇದು.
ನಾ ಮಂಜುನಾಥ್ ಅಂತ, ಇವು ಮಂಜುನಾಥ್ ಅಂತ. ರೈತರಿಗೆ ಭಾರಿ ಅನ್ಯಾಯ ಆಗ್ಬಿಟ್ಟತಿ. ಮಳೆ ಹೊಡೆದು ಎಲ್ಲ ಕೊಳೆ ರೋಗ ಬಿದ್ದುಬಿಟ್ಟತಿ. ಈ ಎಕರೆಗೆ ಎಷ್ಟಪ್ಪ, ಒಂದು 50,000ದಿಂದ ಬರ್ತದೆ ಖರ್ಚು. ಗೊಬ್ಬರ ಬೀಜ ಎಲ್ಲ ಅನ್ನೋ ಒಟ್ಟೊತ್ತಿಗೆ ಲಾಸ್ ಆಗೈತಿ. ಏನು ಪರಿಹಾರ ಒಂದಿಟ್ಟು ನೋಡಿ ಸರ್ಕಾರ ಕ್ರಮ ತಗೋಬೇಕು,
ಸರ್ಕಾರ ಕ್ರಮ ತಗೋಬೇಕು, ಸಂಬಂಧಪಟ್ಟ ಅಧಿಕಾರಿಗಳು.
ತಡಿ.
ಅಧಿಕಾರಿಗಳು ಎಲ್ಲ.